ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿಯೇ ಬೆಳೆಸಿದಂತಹ ಮೆಣಸಿನ ಗಿಡದಲ್ಲಿ ಎಷ್ಟೊಂದು ಮಜ್ಜಿಗೆ ಮೆಣಸಾಗಿದೆ ಅಂತ ಹೇಳಿ ತೋರಿಸುವ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ನಿಮ್ಮ ಮನೆಯಲ್ಲಿ ಸಹ ಈ ಮಜ್ಜಿಗೆ ಮೆಣಸು ಅಂದರೆ ಈ ಬಿಳಿಯ ಮೆಣಸು ಉಂಟಲ್ಲ, ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಗಾಂಧಾರಿಯ ಮೆಣಸಿನ ಜಾತಿಗೆ ಸೇರಿದಂತಹ ಇದೊಂದು ಮೆಣಸು. ಇದಕ್ಕೆ ನಾವು ಮಜ್ಜಿಗೆ ಮೆಣಸು ಅಂತ ಹೇಳ್ತೇವೆ. ಬಿಳಿ ಬಣ್ಣದ ಮೆಣಸು ಇದು ಮಲೆನಾಡಿನಲ್ಲಿ ಜಾಸ್ತಿಯಾಗಿ ಸಿಗುವಂಥದ್ದು. birdseyechilly ಅಂತ ಕೂಡ ಕರಿತೇವೆ. ಇದು ಹಲವಾರು ರೋಗಗಳಿಗೆ ಕೂಡ ಇದು ಉತ್ತಮ ಮನೆಮದ್ದು ಅಂತಲೇ ನಾನು ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದೇನೆ. ಕ್ಯಾನ್ಸರ್ ಅನ್ನೋ ಒಂದು ಮಾರಕ ರೋಗವನ್ನು ಗುಣ ಮಾಡುವಲ್ಲಿ ಇದನ್ನು ಬಳಸ್ತಾರೆ ಅಂತ ಹೇಳಿ ಕೂಡ ಆ ವಿಡಿಯೋದಲ್ಲಿ ತಿಳಿಸಿದ್ದೆ. ಹಳ್ಳಿಯಲ್ಲಿ ಮಾಡುವಂತಹ ಆ ಮಜ್ಜಿಗೆಯಲ್ಲಿ ಬರುವ ಆ ಸ್ವಾದಕ್ಕೆ ಈ ಮಜ್ಜಿಗೆಯ ಮೆಣಸು ಒಂದು ಮುಖ್ಯವಾದಂತಹ ಕಾರಣ. ಈಗ ಅಂತೂ ಮಳೆಗಾಲದ ಸಮಯ, ಹಾಗಾಗಿ ನಾವು ಮೆಣಸಿನ ಗಿಡದಲ್ಲಿ ಗಿಡ ತುಂಬ ಈ ಮೆಣಸನ್ನು ಹೂವಿನ ಹಾಗೆ ನೋಡ್ಬೋದು. ಈ ಗಿಡವನ್ನು ಈಗ ನೋಡಲಿಕ್ಕೆ ಚಂದ, ಅಲ್ಲಿ ಅಲ್ಲಿ ಬಿಳಿ ಮೆಣಸಾಗಿ ನೋಡಲಿಕ್ಕೆ ಚಂದ. ಹಾಗೆ ಇದನ್ನು ನಾವೀಗ ಕಟ್ ಮಾಡ್ತಾ ಇದ್ದೇವೆ. ಈಗ ಗಿಡ ಇಷ್ಟೇ ಅಲ್ಲ, ಗಿಡದಲ್ಲಿ ಇಷ್ಟೇ ಮೆಣಸಿರುವುದಲ್ಲ, ತುಂಬ ಇತ್ತು. ಅದನ್ನು ಆಲ್ರೆಡಿಯಾಗಿ ನಾವು ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೇವೆ. ಇದನ್ನು ಮಜ್ಜಿಗೆಗೆ ಹಾಗೆಯೇ ಸಾಂಬಾರಿನಲ್ಲಿ ಕೂಡ ಇದನ್ನು ಬಳಸ್ತೇವೆ. ಪಲ್ಯಗಂತೂ ಹಾಕಿದರೆ ಈ ಮೆಣಸು ತುಂಬ ಚಂದದ ಒಂದು ರುಚಿಯನ್ನು ಕೊಡ್ತದೆ. ಈ ಮೆಣಸಿನ ಬೀಜ ಇದ್ದರೆ ಸಾಕು, ಬೀಜವನ್ನು ನಾವು ಬಳಸಿಕೊಂಡು ಈ ಗಿಡವನ್ನು ಮಾಡ್ಬೋದು. ನಾರ್ಮಲಾಗಿ ಹಟ್ಟಿ ಗೊಬ್ಬರ ಹಾಗೆಯೇ ಗಾರ್ಡನ್ ಸಾಯಿಲ್ ಅಥವಾ ಈ ಸುಟ್ಟ ಮಣ್ಣು ಇರ್ತದಲ್ಲ, ಅದನ್ನೆಲ್ಲ ಹಾಕಿ ಬೆಳೆಸಿದರೆ ಬೇಗ ಈ ಗಿಡ ಬೆಳೀತದೆ. ನೀವೇ ಈಗ ನೋಡ್ಬೋದು ಎಷ್ಟೊಂದು ಮೆಣಸಾಗಿದೆ ಅಂತ ಹೇಳಿ. ಇದೊಂದೇ ಗಿಡದಲ್ಲಿ ಇಷ್ಟೊಂದು ಮೆಣಸಾದಂಥದ್ದು. ಗಾಂಧಾರಿ ಮೆಣಸಿರ್ಬೋದು, ಹಾಗೆ ಈ ಮಜ್ಜಿಗೆ ಮೆಣಸು ಉಂಟಲ್ಲ, ಆ ಎರಡು ಮೆಣಸನ್ನು ಕೂಡ ವೈನ್ ಮಾಡುವಲ್ಲಿ ಬಳಸ್ತಾರೆ ಇದನ್ನು. ಅದರ ವೈನ್ ಕೂಡ ತುಂಬ ಚೆಂದ ಇರ್ತದೆ, ಅಂದರೆ ಖಾರ ಖಾರವಾಗಿ ಇರ್ತದೆ. ಗಿಡ ತುಂಬ ಮೆಣಸಿತ್ತು, ಹಾಗೆಯೇ ನೋಡಲಿಕ್ಕೆ ಕೂಡ ತುಂಬ ಚೆಂದ ಕಾಣ್ತಿತ್ತು. ಅದಕ್ಕೋಸ್ಕರ ಈ ವಿಡಿಯೋವನ್ನು ನಿಮಗೆ ಕೂಡ ತೋರಿಸುವಂತ ಹೇಳಿ ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಈ ಮೆಣಸೆಲ್ಲ ಮಲೆನಾಡು ಕಡೆ ಜಾಸ್ತಿ ಆಗ್ತದೆ. ಹಾಗೆಯೇ ಮಳೆಗಾಲ ಉಂಟಲ್ಲ, ಆ ಟೈಮಲ್ಲಿ ಜಾಸ್ತಿಯಾಗಿ ಆಗುವಂಥದ್ದು ಈ ಮೆಣಸು. ಗಿಳಿ ಎಲ್ಲ ಇದ್ದರೆ ಇದನ್ನು ತಿಂತದೆ, ಹಾಗೆಯೇ ಅಷ್ಟೊಂದು ಬೇರೆ ಹಕ್ಕಿ ಎಲ್ಲ ಮುಟ್ಟುವುದಿಲ್ಲ ಇದನ್ನು. ಗಾಂಧಾರಿ ಮೆಣಸಿಗಿಂತ ಒಂದು ಸ್ವಲ್ಪ ದೊಡ್ಡದಾಗ್ತದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಅದು ಗಾಂಧಾರಿ ಮೆಣಸಂದರೆ ಸಣ್ಣ ಸಣ್ಣ ಗಾತ್ರಕ್ಕಲ್ಲ, ಇದೊಂದು ಸ್ವಲ್ಪ ದಪ್ಪಕ್ಕೆ ಬೆಳೀತದೆ. ಇದು ಒಳಗೆ ಬೀಜ ಕೂಡ ಇರ್ತದೆ. ಇದನ್ನು ಹಣ್ಣು ಮಾಡಿಕೊಂಡು ಒಣಗಿಸಿ ಬೀಜವನ್ನು ಬಿತ್ತಿದರೆ ವೇಗವಾಗಿ ಗಿಡ ಸಹ ಬರ್ತದೆ, ಅದರಲ್ಲಿ ಕಾಯಿ ಸಹ ಆಗ್ತದೆ. ಈ ಮೆಣಸನ್ನು ನೀರಲ್ಲಿ ಹಾಕಿ ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ಸಮಯ ಇಡಬೇಕಾಗ್ತದೆ. ಆಮೇಲೆ ಅದನ್ನು ತೆಗೆದು ಒಣಗಿಸಿ ಕಾಯಿಸಿ ಮಜ್ಜಿಗೆ ಅಥವಾ ಮೊಸರಿನೊಟ್ಟಿಗೆ ಊಟ ಮಾಡಿದರೆ ಅದಷ್ಟು ರುಚಿಯನ್ನು ಕೊಡ್ತದೆ ಅದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಹೆಚ್ಚಿನ ಮಾಹಿತಿ ಇದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub kannadavideos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.